ಮಾಗಣದ ಗ್ರಾಮದ ದೇವೆರು ಸತ್ಯೊಲೆನೆ ದುಂಬತ್ತ ನೆನವಾರಿಕೆ ಮಂತೊಂದು ನಂಕೊಂಡೆಡ್ಡೆ ಸಂಸ್ಕೃತಿ ಸಂಸ್ಕಾರನು ಕೊರದು ಆಶೀರ್ವಾದ ಮಲ್ತನ ನಮ್ಮ ಪೂರ್ವ ಹಿರಿಯಾಗ್ಲಿ ನೆನವಾರಿಕೆ ಮಲ್ತೊಂದು ಮತ್ತರ್ಮೆಡ ಧರ್ಮಪೀಠನು ಅಲಂಕಾರ ಮಲ್ತಿನ ಪರಮಪೂಜ್ಯ ಸ್ವಾಮಿಲನ ಆಶೀರ್ವಾದ ನಟ್ಟೊಂದು ಮತ್ತರ್ಮೆಡ ಓಲಗಾತಿನ ಸರ್ವ ಬಿನ್ನಿರ್ಲ ಅಂಚನೆ ತೀರ್ಥದೊಂಪುಡು ಪೀಠನು ಅಲಂಕಾರ ಮಲ್ತಿನ ಸಭೆನು ಪೊರ್ಲು ಮಲ್ತು ಕೊರ್ಪುನ ಚಿತ್ತನ ಮಾ ಮಲ್ಲ ಮಲ್ಲ ಬಿನ್ನಿರ್ ನಕಲುಲ್ಲಾರು. ತುಳುಟೊಂಜಿ ಬಾರಿ ಸುಲಾಪುಡು ಪನರೆಗಾಪುಂಡು ಎಂಚಂದ್ ಪಂಡ ಬತ್ತಿ ಬಿನ್ನೆರು ಇತ್ತಿ ಇಷ್ಟೆರು ಒರಿ ಅತ್ತು ಒರಿ ಅಂದಿಗೆ ಪರಯೆ ಆನ ತರೆಡುದು ಪೊಣ್ಣಿನರಿ ಮುಟ್ಟ ಸರ್ವೆರೆಗಳ ಸೋಲೈತು ಸೊಲ್ಮೆ ಸಂದಾಯತ ಮಲ್ತೊನ್ವೆ. ದೇಪಂಡ ಪ್ರತಿಯೊರಲ ಪುದರ್ ಪನೋಡೆ ಅತ್ಯಂತ ಮುಖ್ಯ ಆಂಡ ಪೊರ್ತುಜ್ಜಿ ಸಮಯ ಇಜ್ಜಿ. ಮೂಡಾಯಿ ಉದಿಪುಗು ಸೂರ್ಯದೇವರು, ಪಡ್ಡೈ ತನ್ಪುಗು ಚಂದ್ರದೇವರು, ಬಡಕಾಯಿಗು ಬಾಲನ್ನ ಕುಮಾರೆ, ತೆನಕಾಯಿಗೆ ಸೆಲಿಯೇಂದ್ರೆ ಉದ್ಯ ಉದಿಪನಾಪಿ ಪೊರ್ತು. ನಾಲುಗುಂಡಡು ನಾಲುಗುಂಡ ದೇವರು, ಮೂಜಿತಾನುಡು ಮೂಜಿತಾನ ಭೂತುಲು, ಆಲಪತ್ತನ ಅಸುರರು ಗುಂಡಪತ್ತನ ದೇವರು, ಮಾಡಪತ್ತನ ಸತ್ಯರುಪುರ ಉದ್ಯ ಉದಿಪನಾಪಿ ಪೊರ್ತು. ಲೋಕಬಾರಿ ಈಶ್ವರ ದೇವರು ಎಡಂಗು ತೂನಗ ಭೂಮಿ ಇದ್ಯಣ್ಣಿಗೆ, ಬಲಂಗು ತೂನಗ ಬಾನ ಇದ್ಯಣ್ಣಿಗೆ. ಎಡಂಗೈ ತಟ್ಟಿಯರು ಭೂಮಿ ತೆರೆದು ಬತ್ತಂಡು, ಬಲಂಗೈ ತಟ್ಟಿಯರು ಬಾನ ತೆರೆದು ಬತ್ತಂಡು. ಭೂಮಿ ಮೂಜೊತ್ತರ ಬಾನ ಆಜೊತ್ತರ, ಭೂಮಿ ಮುತ್ತಾರ ಬಾನ, ಬಾನ ಮುತ್ತಾರ ಭೂಮಿ, ಇಂಚ ಭೂಮಿ ಉದ್ಯ ಉದಿಪನಾಯಿ ಪೊರ್ತು. ಅಂಗಾಲು ಮುಂಗಾಲು ತಂಗಾಳಿ ಬೀಜಿಣಿಗೆ, ತಾಳವೇ ತಂಬವೇ ಪನ್ಪುನ ಸಿಡ್ಲು ಮಿರ್ದಿಣಿಗೆ, ಕುಂಕುಮ ಪನ್ಪಿ ಪನಿದಾರೆ ವರ್ಷ ಭೂಮಿದ ಮಿತ್ತಿ ಎರಗಣಿಗೆ, ಭೂಮಿ ತನ್ಪಾಂಡಿಗೆ. ಭೂಮಿಡು ಸುರೂಟು ಉದ್ಯ ಉದಿಪನಾಂಡು ಕದಿಕೆದ ಪುಲ್ಲು ಕಡೀರ ಬೇರು ಕರಿಯ ನೆಕ್ಕಿ ಬೊಳಿಯ ತುಂಬೆ. ಬಿದೆಟು ಮೇಲಪ್ಪ ಅಧಿಕಾರಿ ಬಿದೆ, ನಟ್ಟಿಡು ಮೇಲಪ್ಪ ರಾಜಗಿರಿ ಪನ್ಪುನ ಕೆಂಪದಿಪೆ, ಒಂಜಿ ಪೂಟು ಒಂಜಿಕಾಯಿ ಪನ್ಪುನ ಸಾರತ್ತೊಂಜಿ ಬಿನ್ನಾಣದ ಮನೋಲಿ. ಬಂಗಾರಡು ಮೇಲಪ್ಪ ರಾಮಟಂಕೆ ಬಂಗಾರು, ಪಣವುಡು ಮೇಲಪ್ಪ ಇಕ್ಕೇರಿ ಚಕ್ರ ಪಾದೇರಿ ಪಣವು, ಬಲ್ಲಾಕ್ಲಡು ಮೇಲಪ್ಪ ಕಾಮರಾಯ ಬಲ್ಲಾಳಿರು, ದೇವೆರಡು ಮೇಲಪ್ಪ ಕುಕ್ಕೆ ಸುಬ್ರಂತಾಯ ದೇವರು, ದೈವಡು ಮೇಲಪ್ಪ ಮಲರಾಯ ಭೂತ ಉದ್ಯ ಉದಿಪನಾಯ ಎಂದು ಪಂಡದು tulu ಜನಪದ ಸಾಹಿತ್ಯ ಪನ್ಪುಂಡು. ಎನ ದಾಯಿಗೆ ಈ ಆರಂಭ ಇಂಚ ಮಲ್ತೆ ಅಂದ್ ಪಂಡ ನಮ್ಮ ತುಳುವನಾಡದ ಸಂಸ್ಕೃತಿ ಪರಂಪರೆಯನ್ನು ಪನ್ಪುನವು ಒಂಜಿ ಬರವಣಿಗೆಡಿಜ್ಜಿಂದಾಂಡ ಕೆಬಿಡ್ದು ಕೆಬಿಡ್ದು ಬಾಯಿಡ್ದು ಬಾಯಿಡ್ದು ಪಂತ ನಂಚಿತ್ತನ ವಿಚಾರಧಾರೆಲು ಐಟಿಪ್ಪು ನಂಚಿತ್ತನ ಒಂಜಾತ್ ಸಂಗತಿಲು ಅವು ಅದ್ಭುತ. ಪುರಾಣ ಪನ್ಪುಲ್ಲ ಐತೆ ಆ ಬಾಲಮುಕುಂದೆಯಾದ ಆಲದ ಎಲೆಟ್ ಜೆತ್ತುನಂಚಿತ್ತನ ಶ್ರೀಮನ್ನಾರಾಯಣ ದೇವರನ್ನ ಕೆಬಿಡದಕ್ಕ ನಂಚಿತ್ತನ ಕಿಲ್ಮಿಷಡ್ ಮಧುಕೈಟಬರು ಪುಟ್ಟಿರ ಅಖಿಲೆಟದ ಮೇಧಿನಿ ನಿರ್ಮಾಣ ಅನ್ನೋದು ಪುರಾಣ ಪನ್ಪುಂಡು. ವಿಜ್ಞಾನ ಪನ್ಪುಲ್ಲ ಆತೆ ಸೂರ್ಯನಾರಾಯಣ ದೇವರನ್ನ ತೂಂಟನದ ಕೊಡಿಕಿಡಿ ಪನ್ಪುನವು ಈ ಭೂಮಂಡಲ ಈ ಜಾಗೆಗೆ ಬೂರ್ದು ಅವು ಪೊತ್ತುದು ನೀರಾಂಡು ನೀರಾದ ಘನ ಆಂಡು ಐದು ಒಕ್ಕ ಸಸ್ಯರಾಶಿ ಐದು ಒಕ್ಕ ಜೀವರಾಶಿ ಪುಟ್ಟುಲುಂಡು. ಅಪಗಾಂಡ ವಿಜ್ಞಾನ ಪನ್ಪುನೆಲ್ಲ ಪುರಾಣ ಪನ್ಪುನೆಲ್ಲ ನಮ್ಮ ತುಳುವನಾಡದ ಪಾರ್ದನ ಸಂಧಿ ಸ್ಪಷ್ಟವಾದ ಇಂಚೆನೆ ಪಂತ ಅಪಗಾಂಡ ಏತು ಸಮೃದ್ಧವಾದುಂಡು.
ನಮ ಇನಿ ಆಟಿಡೊಂಜಿ ದಿನ ಆಟಿದ ಕೂಟ ಕೆಸರ್‌ಡೊಂಜಿ ದಿನ ಇಂಚಿತ್ರ ಪೂರ ಕಾರ್ಯಕ್ರಮ ಮಲ್ತೊಂದುಲ್ಲ. ತುಳುವನಾಡದ ಸಂಸ್ಕಾರ ಸಂಸ್ಕೃತಿದ ಪರಿಚಯ ನಮ್ಮ ಜನರೇಷನ್ಗೆ ನೆಕ್ಸ್ಟ್ ನಮ್ಮ ದುಂಬುದ ಪೀಳಿಗೆಗೆ ಆವಡು ಪನ್ಪುನಂಚಿತ್ರ ಒಂಜಿ ಉದ್ದೇಶ ಉಂಡು. ಕೇವಲ ಕೆಸರಡು ಗೊಬ್ಬುನ ಒಂಜಾತಿ ತಿನುಪುನ ಮಾತ್ರ ನಮ್ಮ ಸಂಸ್ಕೃತಿ ಅತ್ತು. ಇನ್ನು ಈತ ಮಾತ ಬಿನ್ನೆರ ನಮ್ಮಲ್ಲಿ ಎಪಡಾದಂತಾಯ ಪಂಡ ಒಂಜಾತ್ ನಮ್ಮ ಸಂಸ್ಕೃತಿದ ಪರಿಚಯ ನಮ್ಮ ಜೋಕಲೆಗೆ ಆವಡು ಅಕ್ಲೆಡ್ದು ಎಡ್ಡೆಡ್ಡೆ ವಿಚಾರ ನಿಕ್ಲೆಗೆ ಪೂರ ತಿಕ್ಕಡು ಪನ್ಪನಂಚಿನ ಉದ್ದೇಶದಿ ಒಂದು ಈ ಕಾರ್ಯಕ್ರಮವನ್ನು ಸಂಯೋಜನೆ ಮಲ್ತ. ಎಂಕಲ ಒಂಜಿ ಬಾರಿ ಮಲ್ಲ ಪೆರ್ಮೆಂಚ್ ಅಂತ ಪಂಡ ಎಂಕಲ ದಕ್ಷಿಣ kannada ಜಿಲ್ಲೆದ ಅಧ್ಯಕ್ಷರು ಒಂಜಿ ಕಾಲಡು ಒಂಜಿ ಕಾರ್ಯಕ್ರಮಡು ವೇದಿಕೆಡು ಪಂಡೀರು. ದಕ್ಷಿಣ kannada ಜಿಲ್ಲೆಡು ಒಂಜಿ ಮೂಲ್ಕಿ ಸಂಘ ಬುಡ್ನಂದಾಂಡ ಬಹುಶಃ ಸ್ವಂತ ಜಾಗೆಯನ್ನು ಖರೀದಿ ಮಲ್ತದು ಒಂಜಿ ಸ್ವಂತ ಸಮುದಾಯ ಭವನ ಮಲ್ತದ ಕುಲಿತಂದಾಂಡ ಅವು ಬಂಟ್ವಾಳ ತಾಲೂಕು ಸಂಘದ ಕೆಲವೊಂದು ಪಂಡದು ಅರ್ಂಜಿ ವೇದಿಕೆಡು ಪಂಡೀರು. ಒಂದು ದಾಯರ್ದ ಅಣ್ಣನ ಕೇಂಡ ಆರು ಪನ್ಪನ ಒಂಜಿ ಪಾತೆರ ನಿಕುಲು ಮಲ್ತನ ಸತ್ಯನಾರಾಯಣ ದೇವರನ ಪೂಜೆದ ಫಲ ಅವು ಪಂಡೀರ ಆ ಪಾತೆರನು. ಅಪಗಾಂಡ ಧರ್ಮೋ ರಕ್ಷತಿ ರಕ್ಷಿತ ಏರ್ ಧರ್ಮ ರಕ್ಷಣೆ ಮಲ್ಪಿನ ಧರ್ಮ ರಕ್ಷಣೆ ಮಲ್ಪುನು ಪನ್ಪುನಕ ಒಂಜಿ ಸಾಕ್ಷಿ ಅರ್ನ ಪಾತೆರ. ಅಂಚಾದು ಎಂಕ್ಲೆಗ್ ಅವು ಒಂಜಿ ಪೆರ್ಮೆದ ವಿಚಾರ. ಇನಿ ಕಾಸರಗೋಡು ದಕ್ಷಿಣ kannada ಉಡುಪಿ ಜಿಲ್ಲೆದ ಪೂರ ಒಟ್ಟು ಸೇರ್ಸಾದು ಎಂಕಲ್ನ ಮೂಜಿ ಸಂಘಟನೆಲು ಜಿಲ್ಲಾ ಸಂಘದ ಸಹಕಾರದೊಟ್ಟಿಗೆ ಈ ಒಂಜಿ ಮಲ್ಲ ಕಾರ್ಯಕ್ರಮವನ್ನು ಎಂಕುಲು ಆಯೋಜನೆ ಮಲ್ತದ. ದಾಯಗಂದ್ ಪಂಡ ಕೇವಲ ಗೊಬ್ಬೆರೆ ತಿನೇರಿಗೆ ಮಾತ್ರತ್ತಿ ನಮ್ಮ ಸಂಸ್ಕೃತಿದ ಪರಿಚಯ ಆವಡು ಎಂಚಾವಡು ಪಂಡ ಕಾರ್ಯಕ್ರಮದ ಜೊತೆ ಜೊತೆ ಆವಡು. ಒಂಜಾತ ಜನಗಳೇ ನಂಗೆ ಅನ್ನಿಸು ಸಭಾ ಕಾರ್ಯಕ್ರಮನೇ ಬಾರಿ ಉದ್ದ ಪೋಣುಂದು ಅಣ್ಣ ಇಡೀ ಕಾರ್ಯಕ್ರಮ ಒಂಜಿ ಮೋನೆ ಕೈ ಕನ್ನಡಿ ಪಂಡ ಅವು ಸಭಾ ಕಾರ್ಯಕ್ರಮ ಅವು ಅನಿವಾರ್ಯ ಅವು ಬೋಡೆ ಆ ವೇದಿಕೆ ಉಂತದ್ದೇ ನಮ್ಮ ಒಂಜಾತಿ ವಿಚಾರವನ್ನು ತಿಳಿಯೋನಿರೋ ಸಾಧ್ಯ ಉಂಡು. ಬೊಕ್ಕ ಮಾಮೂಲಿ ಗೊಬ್ಬು ಅವನ್ ಪುರ ನಡಪುನವೇ ಮಲ ವಿಷಯತ್ತು. ಎಂಕಲ ಈ ಕಾರ್ಯಕ್ರಮ ಇತ್ತಿ ಯಶಸ್ವಿ ಆವಡುಂದಾಂಡ ಏರುಪುರ ಕಾರಣೀಕರ್ತರಲ್ಲರ ಆಗ್ಲೇ ನೆನಪನ್ನು ಬಡ ಎಂಕಲ್ನ ಕರ್ತವ್ಯ. ಪೂರಾ ಜಿಲ್ಲಾ ಸಂಘದ ಕುಲ ಎಂತು ಎಂಕಲ ಸಹಕಾರ ಉಳ್ಳೀರಿ. ಇಡೀ ಪ್ರತಿ ತಾಲೂಕು ಸಂಘದ ಕುಲ ಎಂಕಲಿಗೆ ಬೆರಿತಾಂಗ ಕೊಡ್ತೀರಿ. ಮಾತ್ರ ಎಂಕಲ್ನ ಹಿರಿಯ ಸಂಘ ಹಳೆಯ ಬೇರು ಹೊಸ ಚಿಗುರು ಬೆರೆತಿರಲು ಮರಸೊಬಕು ಪಲ್ಲೆಕ್ಕನೆ ಹಿರಿಯ ಸಂಘದ ಅಂಚನೆ ಯುವ ಬಳಗ ಮಹಿಳಾ ಘಟಕ ಮೆಕ್ಕಲು ಪೂರ ಒಟ್ಟಿಗೆ ಇತ್ತು ನಡೆದ ಅವರ ಈ ಕಾರ್ಯಕ್ರಮ ಯಶಸ್ಸಿಗೆ ಕಾರಣ ಆಪುಂಡು. ನಿಕಲು ಪೂರ ತೂವಂದುಲ್ಲರಿ ಈತು ಪೊರ್ಲ ಕಂಠದ ಒಂಜಿ ವ್ಯವಸ್ಥೆ ಆವಡು ಇತ್ನಾಣ ನೆತ್ತ ಪಿರೌಡು ಬೆಂದು ನಂಚಿತ್ರ ಮಲ್ಲ ಒಂಜಿ ಕೆಲಸ ಏರ್ನ ಪಂಡ ಅವು ಯುವ ಬಳಗದ ಪನೇರ ಎಂಕುಲು ಸಂತೋಷ ಪಡೋದಿಲ್ಲ. ಅಗಲು ಎತ್ತೋ ಸಮಯದಿಂಚ ರಾತ್ರಿ ಪಗೆಯಲು ನಿದ್ರೆ ಬಿಡುದು ಈ ಕೆಲಸವನ್ನು ಮಲ್ತೊಂದುಲೇರಿ. ಅವೇರ್ದಾದ್ರೆ ಎಂಕುಲು ಈತು ಪೊರ್ಲುದ ಈ ಒಂಜಿ ವೇದಿಕೆ ಈ ಒಂಜಿ ಕಂಡ ಈ ಒಂಜಿ ಅಲಂಕಾರ ನಮ್ಮ ತೂವೊಂದುಲ್ಲ. ಎಂಕಲ್ನ ತಾಲೂಕುದ ಈ ಬಂಟ್ವಾಳ ತಾಲೂಕುದ ಪುದರ್ನ್ ಒವೇ ತಾಲೂಕು ಪೋಂಡಲ ನಿಕಲ್ ತೂವೊಂದುಲ್ಲರು ವೇದಿಕೆದ ದುಂಬುಡು ಮೆಡ್ಲು ಪುರ ತೂವೊಂದುಲ್ಲರು. ಪ್ರತಿಯೊಂಜಿ ಕಡೆಗೆ ಪೋಂಡಲ ಒಂಜಾತ್ ಪ್ರೈಸ್ ಪಡೆ ಒಂದೇ ಬೈದನ ಕುಲತ್ತಿ ಎಂಕಲ ಯುವ ಯುವ ಬಳಗದಕುಲು.
ಅಕಲ ಆ ಸಾಧನೆ ಮಲ್ತೀರಿ. ಅಪಗಾಂದ್ರ ಅಕುಲ ಅಂಚಿನ ಸಾಧನೆ ಮಲ್ಪುನಂಚಿತ್ತನ ಎಡ್ಡೆ ಕೆಲಸೋಗು ನಮ್ಮ ಮಾರ್ಗದರ್ಶನ ಮಲ್ಪಡಾಯಿ ನಾವು ನಮ್ಮ ಕರ್ತವ್ಯ. ಸಮಯ ಮಸ್ತ್ ದುಂಬು ಪೋವೊಂದುಂಡು, ವಿಚಾರ ಮಸ್ತ್ ಪಾತೆರೆಲ್ಲ ಉಂಡು. ಆಂಡ ಸಮಯ ಒಂದು ಆ ವಿಚಾರ ಪಾತೆರನಂಚಿನ ಪೊರ್ತತ್ತು. ಈ ಕಾರ್ಯಕ್ರಮ ನಡು ನಡುಟೆ ಎಂಕುಲು tulu ಸಂಸ್ಕೃತಿని ತೆರಿಪಾವನಂಚಿತ್ತನ ಪ್ರಶ್ನೋತ್ತರ ಕಾರ್ಯಕ್ರಮ ದೀವರಲ್ಲ ಗೊಬ್ಬುದ ನಡುಟವು ನಡೆದೊಂದು ಪುಣು. ಅವೆತ ಮುಖಾಂತರ ತುಳುನಾಡದ ಸಂಸ್ಕೃತಿದ ತುಳುನಾಡದ ಪರಂಪರದ ಪರಿಚಯ ನಮ್ಮ ಜೋಕಲಿಗೆ ಆಪನಂಚಿತನ ಪ್ರಯತ್ನ ಎಂಕುಲು ಮಲ್ಪೆರಲ್ಲ. ನಾನಾ ತಿಂಚಿತನ ಕಾರ್ಯಕ್ರಮ ಆಪನಲ್ಪ ಮತ್ತರ್ಮೆಡ ಓಲಗಾತಿನ ಸರ್ವ ಬಿನ್ನೆರ್ಲ ಮೂಲ ಸೇರ್ದನಂಚಿತ್ತನ ನಮ್ಮ ಬಂದುಲ್ಲ ಪೂರಜಲ್ಲ ಒಟ್ಟಿಗೆ ಸೇರ್ದು ಎಂಕ್ಲ ಒಟ್ಟಿಗೆ ಸಹಕಾರ ಮಲ್ಪಡು ವಿನಂತಿ ಮಲ್ತೊನ್ನಲ್ವ. ವಸುಧೈವ ಕುಟುಂಬಕಂ ಪನ್ಪುನಂಚಿತ್ತನ ಆ ಒಂಜಿ ವಿಚಾರದ ಅಡಿಟ್ ನಮ್ಮ ಇಡೀ ಭಾರತ ದೇಶ ಜನಕಲು ಒಟ್ಟು ಸೇರ್ದು ಇತ್ತನ ಅಂದನಾಡಲ. ಇನಿ ನಮ್ಮಡದ ಮಲ್ಲ ಮಲ್ಲ ಜಾತಿದಗಳು ತಿಳುವಳಿಕೆ ಇತ್ತನಗಳು ಪೂರ ಜಾತಿ ಸಂಘಟನೆಯನ್ನು ಮಲ್ತೊಂದುಲ್ಲೇರಿ. ದೇಗಿಂದು ಪನ್ನಂಡ ಪ್ರತ್ಯ ಪ್ರತ್ಯೇಕ ಮಲ್ಪೆರೆಗತ್ತಿ ಜಾತಿಡು ಏರು ತಿರ್ತುಲ್ಲೇನ ಆಯನ ಮಿತ್ತ ಕೊನತದ ಮುಖ್ಯವಾಹಿನಿಡು ಸೇರ್ಸಾಡು ಪನ್ಪನ ಉದ್ದೇಶಕ್ಕೆ ಬೋಡಾದು ಈ ಜಾತಿ ಸಂಘಟನೆ ಆತನ ತಂದೆ ಐನೆ ಸಮಾಜದ ವಿಭಾಗ ಮಲ್ಪೆರೆಗೆ ಬೋಡಾದ ಆತನೆತ್ತು. ಅಪಗಾಣ ನಮ್ಮ ಊರುಡಿತ್ತನ ನಮ್ಮ ಸಮಾಜಡಿತ್ತನ ಎಡ್ಡ ವಿಚಾರ ಜಾತಿ ಸಂಘಟನೆ ಮೂಲಕ ಮೂಲೆ ಮೂಲಡಿತ್ತನ ಹಳ್ಳಿದ ಮೂಲೆ ಮೂಲಡಿತ್ತನ ನಮ್ಮ ಸಮುದಾಯದ ಕ್ಲೇ ತೆರೆಯೋಡು. ವಿದ್ಯೆ ದಾಂತಿನ ಕ್ಲೇ ವಿದ್ಯೆ, ವಿಚಾರ ಗೊತ್ತಿಜನ್ನ ಕ್ಲೇ ವಿಚಾರ ಅವೇನು ಪೂರಂಚಿನ ಕೊರ್ಪುನಂಚಿತನ ಕೆಲಸ ಆವಡು. ಐಕ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆದ ಕೇಂದ್ರ ಆ ನಮ್ಮ ಸಂಘದ ಕುಲ್ಲ ಐಕ ಆಪನಂಚಿನ ಬೇಲೆ ಮಲ್ತೊಂದುಲ್ಲೇರಿ, ಪೂರ ಸಂಘದ ಕುಲ್ಲ ಬೇಲೆ ಮಲ್ತೊಂದುಲ್ಲೇರಿ. ನಾನಾ ತಿಂಚಿತನ ಕೆಲಸಲ ಆವಡು. ಪರಮ ಪೂಜ್ಯ ಸ್ವಾಮಿಲನ ಆಶೀರ್ವಾದ ನಮ್ಮ ಮೆತ್ತಿಪ್ಪಡು, ದೈವ ದೇವರ ನಂಗೆ ಅನುಗ್ರಹ ಮಲ್ಪಡು ಪನೊಂದು ಈ ಒಂಜಿ ಅವಕಾಶಕ್ಕೆ ವಂದಿಸಾವನ್ನು ವೇದಿಕೆ ಸರ್ವೇರೆಗಲ ಸೇರ್ದನ ಸರ್ವೇರೆಲ್ಲ ಒಂದೇ ಮಲ್ತೊಂದು ಎನ್ನ ರಡ್ಡು ಪಾತ್ರನ ಮುಕ್ತಾಯ ಮಲ್ಪೆ.
ಸೊಲ್ಮೆಲು ಪುಷ್ಪರಾಜನ್ನ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.